ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ಹೇಳಿ ಸರ್.
ಸರ್, ಪಿಕಪ್ ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ, ಮಹೀಂದ್ರ?
ಹಾಂ sir, Mahindra city pickup sir ಅದು.
City pickup.
City pickup.
ಮಾಡಲ್ ಎಷ್ಟು ಗಾಡಿ ಇದು?
ಸರ್, ಮಾಡಲ್ ಬಂದು 2022.
ಓನರ್ ಎಷ್ಟಾಗಿದ್ದಾರೆ ಗಾಡಿ?
Sir, owner single owner.
Documents ಎಲ್ಲ ರನ್ನಿಂಗ್ ಇದೆಯಾ?
ಡಾಕ್ಯುಮೆಂಟ್ ಎಲ್ಲ ರನ್ನಿಂಗ್ ಇದೆ ಸರ್. 5, 6, 7, 7 ತಿಂಗಳು 6 ತಿಂಗಳು ಇನ್ಶೂರೆನ್ಸ್ ಇದೆ, 7 ತಿಂಗಳು.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
ಗಾಡಿ 62,000 ಇದೆ.
Tyre condition?
Tyre ನಾಲ್ಕು ಒರಿಜಿನಲ್ ಇದೆ ಸರ್.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ ಇದು?
ಗಾಡಿ ಒಂದು 14ರಿಂದ 15 ಮೈಲೇಜ್ ಕೊಡುತ್ತೆ.
14ರಿಂದ 15 ಕೊಡುತ್ತೆ.
ಹೌದು.
ಸಿಟಿ ಕಿಂಗ ಇದು?
City king.
Tyre condition?
Tyre ನಾಲ್ಕು ಒರಿಜಿನಲ್ ಇದೆ.
ಇದ್ರ ಲೋನ್ ಇದೆಯಾ ಗಾಡಿ ಮೇಲೆ?
ಗಾಡಿ ಲೋನ್ ಇಲ್ಲ ಸರ್, ಕ್ಲಿಯರೆನ್ಸು.
ಹ್ಞೂ ಹ್ಞೂ NOC ಬಂದಿದೆ.
NOC ಇದೆ. ಕ್ಯಾನ್ಸಲ್ ಮಾಡಿ CC ಮಾಡಿಸ್ಕೊಡ್ತೀನಿ.
ಹ್ಞೂ ಹ್ಞೂ ಬ್ಯಾಕ್ ಸೈಡ್ ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ?
ಯಾವ ತಗೋತಾರೆ ಅವ್ರಿಗೆ. ಎಲ್ಲ ಚೆನ್ನಾಗಿದೆ ಸರ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ ಸರ್ ಅದು.
ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿಲ್ಲ.
ಹಂಗಿದೆ.
ವೀಲ್ ಕ್ಯಾಪ್ ಒಂದು ಹಾಕ್ಸಿದ್ದೀರಾ?
ಹೌದು.
ಟನ್ನೇಜ್ ಎಷ್ಟಾಗ್ಬೋದು ಲೋಡ್ ಗಾಡಿಗಿದು?
ಹಾಕೋರ್ ಮೇಲೆ ಡಿಪೆಂಡು. ಕಂಪ್ನಿ ಟನ್ನೇಜ್ ಬಿಟ್ಟು ಹಾಕೋರು 3.5 4 ಟನ್ ಹಾಕ್ತಾರೆ.
ಮೂರುವರೆಯಿಂದ ಮೂರು, ಮೂರುವರೆ ಹಾಕ್ಬೋದು.
ಅವ್ರು ಹಾಕೋತಾರೆ, ಗಾಡಿ ತಗೊಂಡವ್ರು ಅವ್ರಿಗೆ ಗೊತ್ತಿರುತ್ತೆ ಅವ್ರ ಕೆಪಾಸಿಟಿ ಮೇಲೆ.
ಹ್ಞೂ. ಲೊಕೇಶನ್ ಗಾಡಿ ಇರೋದು ಇದು?
ತುಮಕೂರು.
ತುಮಕೂರು, ಅಲ್ಲಿ ಲೋಕಲ್ಲ?
ಹಲೋ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಸರ್, 7.40.
7.40.
7.40.
ಫೈನಲ್ ಎಷ್ಟಕ್ಕೆ ಆಗುತ್ತೆ ಗಾಡಿ ಇದು?
ಫೈನಲ್ ನಿಮ್ ಕಡೆಯಿಂದ ಬಂದ್ರೆ ಏನಾದ್ರು ಕಮ್ಮಿ ಮಾಡ್ಕೊಡ್ತೀನಿ.
ಒಂದು 5-10 ಬಿಡ್ತೀರಾ?
ಆಯ್ತು ಸರ್, ಬಿಟ್ಕೊಡೋಣ.
ಹ್ಞೂ ಹ್ಞೂ ಲೋನ್ ಸಿಗುತ್ತಲ್ಲ ಗಾಡಿ ಇದು?
ಲೋನ್ ಆಗುತ್ತೆ.
ಲೋನ್ ಆಗುತ್ತೆ. ಎಷ್ಟಾಗುತ್ತೆ?
ಕಮ್ಮಿ ಒಂದು 6 ಲಕ್ಷ ಲೋನೇ ಆಗುತ್ತೆ.
6 ಲಕ್ಷ ಲೋನ್ ಆಗುತ್ತೆ.
6 ಲಕ್ಷ ಲೋನ್ ಆಗುತ್ತೆ.
ಆಲ್ ಓವರ್ ಕರ್ನಾಟಕ ಸಿಗುತ್ತೆ loan option?
All over Karnataka ಮಾಡಿಸ್ಕೊಡೋಣ.
ಎಲ್ಲಿ ಬೇಕಾದ್ರೂ ಮಾಡಿಸ್ಕೊಡ್ತೀರಾ?
ಮಾಡಿಸ್ಕೊಡ್ತೀನಿ.
ಮಹೀಂದ್ರ ಬೊಲೆರೋ ಸಿಟಿ ಕಿಂಗ್ ಅಲ್ಲ?
ಪಿಕಪ್ ಸಿಟಿ, ಹಾ, city king, city pickup.
City pickup.
City pickup.
Okay, model ಎಷ್ಟು ಅಂದರೆ 22ನಾ?
22, single owner.
20. Ownership?
Sir, single.
Single owner.
Single.
7.40 ಹೇಳ್ತಿದ್ದೀರಾ, ಹೆಚ್ಚು ಕಮ್ಮಿ?
7.40, ಏನಾದ್ರು ಕಮ್ಮಿ ಮಾಡ್ಕೊಡ್ತೀನಿ.
ಹ್ಞೂ, ಲೋನ್ ಆಪ್ಷನ್ ಐತಲ್ಲ ಗಾಡಿ?
ಲೋನ್ ಆಪ್ಷನ್ ಇದೆ.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಖಂಡಿತ ಖಂಡಿತ ಸರ್, ಕೊಡೋಣ.
Thank you.
ಆಯ್ತು ಆಯ್ತು.